ಕೋಲಾಟವಾಡೋಣ ಅಷ್ಟಮಿಯ ಹಬ್ಬಕ್ಕೆ, ಕೋಲಿಗೆ ಕೋಲು ತಾಕಿಸುತ್ತ. ಕೋಲಾಟವಾಡೋಣ ಅಷ್ಟಮಿಯ ಹಬ್ಬಕ್ಕೆ, ಕೋಲಿಗೆ ಕೋಲು ತಾಕಿಸುತ್ತ. ಮಾಧವನ ಮಂದಿರದಿ ಜೊತೆಯಾಗಿ ನಿಂದು ತಾಳಕ್ಕೆ ತಪ್ಪದೆ ಕುಣಿಯುತ್ತ, ತಾಳಕ್ಕೆ ತಪ್ಪದೆ ಕುಣಿಯುತ್ತ. ಮಾಧವನ ಮಂದಿರದಿ ಜೊತೆಯಾಗಿ ನಿಂದು ತಾಳಕ್ಕೆ ತಪ್ಪದೆ ಕುಣಿಯುತ್ತ, ತಾಳಕ್ಕೆ ತಪ್ಪದೆ ಕುಣಿಯುತ್ತ. ಕೋಲಾಟವಾಡೋಣ ಅಷ್ಟಮಿಯ ಹಬ್ಬಕ್ಕೆ, ಕೋಲಿಗೆ ಕೋಲು ತಾಕಿಸುತ್ತ. ಮಾಧವನ ಮಂದಿರದಿ ಜೊತೆಯಾಗಿ ನಿಂದು ತಾಳಕ್ಕೆ ತಪ್ಪದೆ ಕುಣಿಯುತ್ತ, ತಾಳಕ್ಕೆ ತಪ್ಪದೆ ಕುಣಿಯುತ್ತ. ಬೀದಿ ಬೀದಿಗಳಲ್ಲಿ ಹಸಿರಿನ ತೋರಣವು ಸ್ವಾಮಿಯ ಜನುಮ ದಿನದ ಆನಂದ. ಬೀದಿ ಬೀದಿಗಳಲ್ಲಿ ಹಸುರಿನ ತೋರಣವು ಸ್ವಾಮಿಯ ಜನುಮ ದಿನದ ಆನಂದ. ಹಬ್ಬದ ಸಡಗರವ ಎಲ್ಲೆಡೆಗೂ ಹರಡುತ್ತ, ಹಬ್ಬದ ಸಡಗರವ ಎಲ್ಲೆಡೆಗೂ ಹರಡುತ್ತ. ದಿಮಿತಕ ದಿಮಿತಕ ಬಲು ಚಂದ, ದಿಮಿತಕ ದಿಮಿತಕ ಬಲು ಚಂದ, ದಿಮಿತಕ ದಿಮಿತಕ ಬಲು ಚಂದ. ಕೋಲಾಟ ವಹ ಕೋಲಾಟ, ಕೋಲಾಟವಾಡೋಣ ಅಷ್ಟಮಿಯ ಹಬ್ಬಕ್ಕೆ, ಕೋಲಿಗೆ ಕೋಲು ತಾಕಿಸುತ್ತ. ಮಾಧವನ ಮಂದಿರದಿ ಜೊತೆಯಾಗಿ ನಿಂದು ತಾಳಕ್ಕೆ ತಪ್ಪದೆ ಕುಣಿಯುತ್ತ, ತಾಳಕ್ಕೆ ತಪ್ಪದೆ ಕುಣಿಯುತ್ತ. ನಂದನ ಕಂದನ ಬಾಲಲೀಲೆಗಳನ್ನು ನೆನಪಿಸುವ ಆಟಗಳ ರಸದೂಟ. ನಂದನ ಕಂದನ ಬಾಲಲೀಲೆಗಳನ್ನು ನೆನಪಿಸುವ ಆಟಗಳ ರಸದೂಟ. ಎಳ್ಳುಂಡೆ ಕಜ್ಜಾಯ ಅವಲಕ್ಕಿ ಮೆಲ್ಲುವೆವು, ಎಳ್ಳುಂಡೆ ಕಜ್ಜಾಯ ಅವಲಕ್ಕಿ ಮೆಲ್ಲುವೆವು. ಬಾಲ್ಯಕ್ಕೆ ಸಾಗುವುದು ಹಿನ್ನೋಟ, ಬಾಲ್ಯಕ್ಕೆ ಸಾಗುವುದು ಹಿನ್ನೋಟ, ಬಾಲ್ಯಕ್ಕೆ ಸಾಗುವುದು ಹಿನ್ನೋಟ. ಕೋಲಾಟ ಕೋಲಾಟ ಕೋಲಾಟವಾಡೋಣ ಅಷ್ಟಮಿಯ ಹಬ್ಬಕ್ಕೆ, ಕೋಲಿಗೆ ಕೋಲು ತಾಕಿಸುತ್ತ ಮಾಧವನ ಮಂದಿರದಿ ಜೊತೆಯಾಗಿ ನಿಂದು ತಾಳಕ್ಕೆ ತಪ್ಪದೆ ಕುಣಿಯುತ್ತ, ತಾಳಕ್ಕೆ ತಪ್ಪದೆ ಕುಣಿಯುತ್ತ. ಬಣ್ಣ ಬಣ್ಣಗಳಿಂದ ಮಂದಿರದ ಸಿಂಗಾರ, ಸಂತೆಯ ಸಂಭ್ರಮದ ಮೈದಾನ. ಬಣ್ಣ ಬಣ್ಣಗಳಿಂದ ಮಂದಿರದ ಸಿಂಗಾರ, ಸಂತೆಯ ಸಂಭ್ರಮದ ಮೈದಾನ. ಹೂವು ಹಣ್ಣುಗಳನ್ನು ಹಾಲನ್ನು ನೀಡುವರು, ಹೂವು ಹಣ್ಣುಗಳನ್ನು ಹಾಲನ್ನು ನೀಡುವರು. ಭಯಭಕ್ತಿ ಆದರ ಅಭಿಮಾನ, ಭಯಭಕ್ತಿ ಆದರ ಅಭಿಮಾನ, ಭಯಭಕ್ತಿ ಆದರ ಅಭಿಮಾನ. ಕೋಲಾಟ ಕೋಲಾಟ ಕೋಲಾಟವಾಡೋಣ ಅಷ್ಟಮಿಯ ಹಬ್ಬಕ್ಕೆ, ಕೋಲಿಗೆ ಕೋಲು ತಾಕಿಸುತ್ತ ಮಾಧವನ ಮಂದಿರದಿ ಜೊತೆಯಾಗಿ ನಿಂದು ತಾಳಕ್ಕೆ ತಪ್ಪದೆ ಕುಣಿಯುತ್ತ, ತಾಳಕ್ಕೆ ತಪ್ಪದೆ ಕುಣಿಯುತ್ತ. ಬಣ್ಣದ ಕೋಲಲ್ಲಿ ಬಾಂಧವ್ಯವನು ಬೆಸೆದು ಬಾಳೆಲ್ಲ ಚಂದದ ಚಿತ್ತಾರವು. ಬಣ್ಣದ ಕೋಲಲ್ಲಿ ಬಾಂಧವ್ಯವನು ಬೆಸೆದು ಬಾಳೆಲ್ಲ ಚಂದದ ಚಿತ್ತಾರವು. ಹರಿನಾಮವಿಲ್ಲಿ ಶಾಂತಿ ಸುದೆ ಹರಿಸಿ, ಹರಿನಾಮವಿಲ್ಲಿ ಶಾಂತಿ ಸುದೆ ಹರಿಸಿ, ಮನತಣಿಸೋ ರಸಧಾರೆಯು, ಮನತಣಿಸೋ ರಸಧಾರೆಯು, ಮನತಣಿಸೋ ರಸಧಾರೆಯು. ಕೋಲಾಟ ಕೋಲಾಟ ಕೋಲಾಟವಾಡೋಣ ಅಷ್ಟಮಿಯ ಹಬ್ಬಕ್ಕೆ, ಕೋಲಿಗೆ ಕೋಲು ತಾಕಿಸುತ್ತ ಮಾಧವನ ಮಂದಿರದಿ ಜೊತೆಯಾಗಿ ನಿಂದು ತಾಳಕ್ಕೆ ತಪ್ಪದೆ ಕುಣಿಯುತ್ತ, ತಾಳಕ್ಕೆ ತಪ್ಪದೆ ಕುಣಿಯುತ್ತ, ತಾಳಕ್ಕೆ ತಪ್ಪದೆ ಕುಣಿಯುತ್ತ, ತಾಳಕ್ಕೆ ತಪ್ಪದೆ ಕುಣಿಯುತ್ತ.